ಎಲ್ಲರಿಗೂ ವಿಶ್ವ ಅಮ್ಮಂದಿರ ದಿನಾಚರಣೆಯ ಶುಭಾಶಯಗಳು. ಇಂದು ನಮ್ಮ ಏರಿಯಾದಲ್ಲಿರ್ತಕ್ಕಂಥ ಎಲ್ಲ ತಾಯಂದಿರ ಜೊತೆ ಪ್ರತಿ ವರ್ಷ ಅಮ್ಮಂದಿರ ದಿನಾಚರಣೆಯನ್ನು ಆಚರಿಸುವಂತೆ ಈ ದಿನ ಕೂಡ ನಾವು ನಮ್ಮ ಏರಿಯಾದ ಎಲ್ಲ ಒಂದು ತಾಯಂದಿರ ಜೊತೆ ವಿಶ್ವ ಅಮ್ಮಂದಿರ ದಿನಾಚರಣೆಯನ್ನು ಆಚರಿಸ್ತಿದ್ದೀವಿ. ಇವತ್ತಿನ ಒಂದು ಅಮ್ಮಂದಿರ ದಿನಾಚರಣೆಯ ವಿಶೇಷ ಏನು ಅಂತಂದರೆ, ನಮ್ಮ ಮನೆಯ ಮುದ್ದಿನ ಕಣ್ಮಣಿ ಚರಣ್ಯ ಅವರ ಅಮ್ಮನ ಜೊತೆ ಮೊದಲನೇ ಬಾರಿಗೆ ವಿಶ್ವ ಅಮ್ಮಂದಿರ ದಿನಾಚರಣೆಯನ್ನು ಆಚರಿಸ್ತಿದ್ದಾಳೆ. ಎದುರುಗಡೆ ಮನೆಯಲ್ಲಿರ್ತಕ್ಕಂಥ ಜಯಶ್ರೀ ಆಂಟಿ, ಅಕ್ಕಪಕ್ಕದಲ್ಲಿರ್ತಕ್ಕಂಥ ಆನಂದಮ್ಮ ಆಂಟಿ, ಶಾರದಾ ಆಂಟಿ, ಮೇರೆ ಮನೆಯಲ್ಲಿರೋ ಚಂದನ ಎಲ್ಲರೂ ಕೂಡ ಕೇಕ್ ಕಟ್ ಮಾಡಿ ಒಬ್ರಿಗೊಬ್ರು ತಿನ್ಸ್ಕೊಳ್ಳೋದ್ರ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ತುಂಬಾನೇ ಎಂಜಾಯ್ ಮಾಡಿದ್ರು.
ಎಲ್ಲಿ ಅಜ್ಜಿ?
ಬರಲ್ಲ, ಈ ಕಡೆಗೆ ಬನ್ನಿ.
ಸೇರ್ಕಮ್ಮ. ಅಮ್ಮ ತಿನ್ಸಕ್ಕೆ ಎಲ್ಲಿದೆ ಅಮ್ಮ ಅಜ್ಜಿ?
ಈ ಒಂದು ಸಂದರ್ಭದಲ್ಲಿ ಅಮ್ಮನನ್ನು ವರ್ಣಿಸಿರುವಂಥ ಒಂದು ಹಳೆಯ ಚಿತ್ರಗೀತೆ ನನಗೆ ನೆನಪಾಗ್ತಿದೆ. ಹಾಗೆ ಆಡಬೇಕು ಅಂತ ಕೂಡ ತುಂಬ ಮನಸ್ಸಾಗಿದೆ. ಅಮ್ಮ ಎಂದರೆ ಏನೋ ಹರ್ಷವು, ನಮ್ಮ ಪಾಲಿಗೆ ಅವಳೇ ದೈವವು. ಅಮ್ಮ ಎನ್ನಲು ಎಲ್ಲ ಮರೆತೆವು, ಎಂದು ಕಾಣದ ಸುಖವ ಕಂಡೆವು. ಎಲ್ಲ ಅಮ್ಮಂದಿರಿಗೂ ಹಾರ ಹಾಕಿ ಹೂವನ್ನು ನೀಡುವ ಮೂಲಕ ಅಭಿನಂದನೆಗಳನ್ನು ಕೂಡ ಸಲ್ಲಿಸಲಾಯಿತು. ಇವರು ಶಾರದಾ ಆಂಟಿ, ಇವರ ಮಗಳು ಬ್ಯಾಂಗ್ಳೂರಲ್ಲಿ ಕೆಲಸ ಮಾಡ್ತಾರೆ. ಹಾಗಾಗಿ ಈ ನಮ್ಮ ಏರಿಯಾದಲ್ಲಿರ್ತಕ್ಕಂಥ ಅಕ್ಷರ ಕೈಯಿಂದ ಇವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಾಯಿತು. ಇವರು ಚಂದನ, ಅಕ್ಷರ ಅವರ ತಾಯಿ. ಸೊ ಅವ್ರ ತಾಯಿಗೆ ಅವ್ರ ಮಗಳ ಕಡೆಯಿಂದನೇ ಹಾರ ಹಾಕಿಸಿ ಹೂವನ್ನು ನೀಡಿ ಅಭಿನಂದನೆಯನ್ನು ಮಾಡಲಾಯಿತು. ಅದೇ ರೀತಿ ಆನಂದಮ್ಮ ಆಂಟಿಗೆ ಅಕ್ಷರ ಕಡೆಯಿಂದನೇ ಹಾರವನ್ನು ಹಾಕಿ ಹೂವನ್ನು ನೀಡಿ ಅಭಿನಂದನೆಯನ್ನು ಸಲ್ಲಿಸಿದ್ವಿ. ಇವರು ಜಯಶ್ರೀ ಆಂಟಿ, ಇವ್ರಿಗೆ ಅವರ ಮೊಮ್ಮಗನ ಕಡೆಯಿಂದ ಹಾರ ಹಾಕಿಸಿ ಹೂವನ್ನು ನೀಡಿ ಅಭಿನಂದನೆಯನ್ನು ತಿಳಿಸಲಾಯಿತು. ಇವರು ನಮ್ಮಮ್ಮ, ನಾನು ಮತ್ತು ನಮ್ಮ ತಂಗಿ ಜೊತೆಗೆ ಚರಣ್ಯ ಕೂಡ ಅವರ ಅಜ್ಜಿಗೆ ಹಾರ ಹಾಕಿ ಹೂವನ್ನು ನೀಡಿ ಅಭಿನಂದನೆಯನ್ನು ಸಲ್ಲಿಸಿದ್ರು. ನಮ್ಮಮ್ಮಂಗಂತೂ ಅವ್ರ ಮೊಮ್ಮಗಳ ಜೊತೆ ಈ ಒಂದು ವಿಶ್ವ ಅಮ್ಮಂದಿರ ದಿನಾಚರಣೆಯನ್ನು ಆಚರಿಸ್ಕೊಳ್ಳೋದಕ್ಕೆ ತುಂಬಾ ಖುಷಿ ಆಯಿತು.
ಗೀತಾ ನೋಡಿ, ಗೀತಾ ಇಲ್ಲಿ, ಗೀತಾ ಗೀತಾ ನೋಡ್ರಿ ಗೀತಾ.
ಅಕ್ಕ ಎಲ್ಲಿಗೆ ಹೋದ್ರೆ ಅದು ಎಳಿತಾಳೆ ಅಕ್ಕ ಅವಳು ದೇವಸ್ಥಾನಗಳು ಹೋಗಿ.
ಇವ್ರ ಹೆಸರು ಗೀತಾ, ನಮ್ಮ ಮುದ್ದು ಚರಣ್ಯ ಅವರ ಅಮ್ಮ. ಚರಣ್ಯ ಅವರ ಅಮ್ಮನಿಗೆ ಹಾರ ಹಾಕಿ ಹೂವು ಕೊಟ್ಟು ಅಮ್ಮಂದಿರ ಒಂದು ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಿದ್ದಾಳೆ. ಇದು ಗೀತಾ ಅವರಿಗೆ ಮೊದಲನೇ ಅಮ್ಮಂದಿರ ದಿನಾಚರಣೆ. ಇದು ಅವ್ರಿಗೆ ತುಂಬ ಸಂತೋಷವನ್ನು ತರೋ ಅಂಥ ದಿನ. ಹಾಗಾಗಿ ತುಂಬಾ ಎಂಜಾಯ್ ಮಾಡಿದರು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ.